ಕೂದಲನ್ನು ಸಹಜವಾಗಿ ಕಪ್ಪಾಗಿಸುವ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಚಿಕ್ಕ ಮಕ್ಕಳಲ್ಲಿ ಈ ಥರ ಸಮಸ್ಯೆಗಳು ಬರಲಿಕ್ಕೆ ಹಾರ್ಮೋನ್ಸ್ಗಳ ಅಸಮತೋಲನವೇ ಮೂಲ ಕಾರಣ. ಎಣ್ಣೆನೇ ಹಚ್ಚೋದಿಲ್ಲ ಇತ್ತೀಚಿನ ದಿನಗಳನ್ನು ಜನರನ್ನು ನೋಡೋದಾದರೆ ತುಂಬ ಫ್ಲೋರೈಡ್ ಹೆಚ್ಚಿಗೆ ಇರತಕ್ಕಂಥ ನೀರನ್ನು ನಾವು ತಲೆ ಸ್ನಾನ ಮಾಡೋದ್ರಿಂದನೂ ಕೂಡ ಕೂದಲು ಬೆಳಗಾಗುತ್ತೆ. ಅಸಮತೋಲನ ಆಹಾರ, ವಿರುದ್ಧ ಆಹಾರ ಮತ್ತು ದುಶ್ಚಟಗಳು, ಇವುಗಳ ಒಂದು ಹಾವಳಿಯಿಂದ ಇವೆಲ್ಲ ಹತ್ತು ಹನ್ನೆರಡು ಕಾರಣಗಳು ಬರ್ತವೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರಕಟ್ಟಿ. ತಮ್ಮೆಲ್ಲರಿಗೂ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಕೂದಲನ್ನು ಸಹಜವಾಗಿ ಕಪ್ಪಾಗಿಸುವ ಮನೆಮದ್ದನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬಿಳಿ ಕೂದಲಿನ ಸಮಸ್ಯೆ ಹೆಚ್ಚಾಗಲಿಕ್ಕೆ ಕಾರಣಗಳನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳೋದಾದರೆ, ಹಾರ್ಮೋನ್ಸ್ಗಳ ಅಸಮತೋಲನ. ಚಿಕ್ಕ ಮಕ್ಕಳಲ್ಲಿ ಈ ಥರ ಸಮಸ್ಯೆಗಳು ಬರಲಿಕ್ಕೆ ಹಾರ್ಮೋನ್ಸ್ಗಳ ಅಸಮತೋಲನವೇ ಮೂಲ ಕಾರಣ. ಹಾಗೂ ಮಾನಸಿಕ ಒತ್ತಡಗಳು, ಜೊತೆಗೆ ನಾವು ಬಳಸುವ ಕೆಮಿಕಲ್ ಸೋಪು ಮತ್ತು ಶಾಂಪುಗಳು. ಇನ್ನು ಐದನೇ ಕಾರಣ ನೋಡೋದಾದರೆ, ಸರಿಯಾಗಿ ತಲೆಗೆ ಎಣ್ಣೆ ಹಚ್ಚದೇ ಇರತಕ್ಕಂಥದ್ದು. ಎಣ್ಣೆ ಬಹಳ ಮುಖ್ಯ ತಲೆಗೆ. ಎಣ್ಣೆನೇ ಹಚ್ಚೋದಿಲ್ಲ ಇತ್ತೀಚಿನ ದಿನಗಳನ್ನು ಜನರನ್ನು ನೋಡೋದಾದರೆ ಎಣ್ಣೆ ತಲೆಗೆ ತುಂಬ ಕಡಿಮೆ ಹಚ್ತದೆ. ಎಣ್ಣೆಯಿಂದ ಚರ್ಮದ ಜೀವಕೋಶಗಳು, ಆ ಒಂದು ಹೇರ್ ರೂಟ್ಸ್ಗಳಿಗೆ ಶಕ್ತಿ ಬರುತ್ತೆ. ಅಲ್ಲಿ ಮೆಲನಿನ್ ಅಂತಕ್ಕಂಥ ಪಿಗ್ಮೆಂಟ್ ಇರ್ತಲ್ಲ, ಅದು ಚೆನ್ನಾಗಿ ರಕ್ಷಣೆಯಾಗಿ, ಅದು ಸರಿಯಾಗಿ ಸೆಕ್ರೇಷನ್ ಆಗಿ ಕೂದಲಿಗೆ ಸರಿಯಾಗಿ ಕಪ್ಪು ಮಾಡುವ ಕಾರ್ಯವನ್ನು ಅದು ಮಾಡ್ತದೆ. ನಮ್ಮ ಕೂದಲು ಒಳಗಿಂದ ಬೆಳಗ್ಗೆ ಬರ್ತದೆ, ಮೆಲನಿನ್ ಪಿಗ್ಮೆಂಟ್ ಏನಿರ್ತಲ್ಲ ಮೇಲೆ, ಅದು ಕಪ್ಪು ವರ್ಣವನ್ನು ನಮ್ಮ ಕೂದಲಿಗೆ ಹಚ್ಚಿದಾಗ ನಮ್ಮ ಕೂದಲು ಕಪ್ಪಾಗ್ತದೆ. ಆಮೇಲೆ ಆರು ಕಾರಣ ಆಯ್ತಾ. ಇನ್ನು ಏಳನೇ ಕಾರಣ ಈ ತಲೆ ಕೂದಲಿನ ಬೆಳಗಾಗುವ ಸಮಸ್ಯೆಗೆ ಮತ್ತೊಂದು ಕಾರಣ ಅಂದರೆ, ತುಂಬ ಫ್ಲೋರೈಡ್ ಹೆಚ್ಚಿಗೆ ಇರ್ತಕ್ಕಂಥ ನೀರನ್ನು ನಾವು ತಲೆ ಸ್ನಾನ ಮಾಡೋದ್ರಿಂದನೂ ಕೂಡ ಕೂದಲು ಬೆಳಗಾಗುತ್ತೆ.
ಜೊತೆಗೆ ತುಂಬ ಬಿಸಿ ಬಿಸಿ ನೀರನ್ನು ನಾವು ತಲೆ ಮೇಲೆ ಹಾಕೊಳ್ಳೋದ್ರಿಂದನೂ ಕೂಡ ನಮ್ಮ ಸ್ಕಾಲ್ಪಲ್ಲಿ ಆ ಒಂದು ಹೇರ್ ರೂಟ್ಸ್ಗಳು ಡ್ಯಾಮೇಜ್ ಆಗಿ ಅಲ್ಲಿ ಮೆಲನಿನ್ ಪಿಗ್ಮೆಂಟ್ ಸರಿಯಾದ ರೀತಿಯಲ್ಲಿ ಸೆಕ್ರೇಷನ್ ಆಗದೆ ಅದು ಕೂಡ ತಲೆ ಕೂದಲು ಬೆಳಗಾಗ್ಲಿಕ್ಕೆ ಕಾರಣ ಆಗುತ್ತೆ. ಅಸಮತೋಲನ ಆಹಾರ, ವಿರುದ್ಧ ಆಹಾರ ಮತ್ತು ದುಶ್ಚಟಗಳು, ಇವುಗಳ ಒಂದು ಹಾವಳಿಯಿಂದ ಇವೆಲ್ಲ ಹತ್ತು ಹನ್ನೆರಡು ಕಾರಣಗಳು ಬರ್ತವೆ. ಇವುಗಳ ಕಾರಣದಿಂದಾಗಿ ತಲೆ ಕೂದಲು ಬೆಳ್ಳಗಾಗ್ತಾ ಇರ್ತದೆ. ಹಾಗಿದ್ರೆ ಅದು ಪರಿಪೂರ್ಣವಾಗಿ ಸರಿಯಾಗಬೇಕಂದ್ರೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ, ಯಾರ್ಯಾರು ಏನೇನು ತಪ್ಪು ಮಾಡ್ತಾ ಇದಾರೆ ಅಂತೇಳಿ ಅವ್ರಿಗೆ ಗೊತ್ತಿರ್ತದೆ, ಅವ್ರ ಮನಸ್ಸಾಕ್ಷಿ ಗೊತ್ತಿರ್ತದೆ ಯಾವ್ಯಾವ ಕಾರಣಗಳಿಂದ ತಲೆ ಕೂದಲು ಬೆಳ್ಳಗಾಗುತ್ತೆ ಅನ್ನೋದನ್ನ ನಾನು ಹೇಳಿದ್ದೀನಿ. ಅದು ನಿಮಗೆ ಯಾವ್ದು ಅಪ್ಲಿಕೇಬಲ್ ಆಗುತ್ತೆ, ನೀವೇನು ತಪ್ಪು ಮಾಡಿದ್ದೀರಾ, ಅದರಲ್ಲಿ ನೀವೇನು ನಿಮ್ದೇನು ಸಮಸ್ಯೆ ಇದೆ ಅಂತ ನೀವು ತಿಳ್ಕೊಂಡು ಅದನ್ನು ಸರಿಪಡಿಸ್ಕೊಳ್ಬೇಕು. ಹಾಗಿದಾದ್ಮೇಲೆ ಒಂದಿಷ್ಟು ಮನೆಮದ್ದುಗಳನ್ನು ಕೂಡ ತಾವು ಬಳಸೋದ್ರ ಮೂಲಕ ತಲೆ ಕೂದಲನ್ನು ಚೆನ್ನಾಗಿ ಕಪ್ಪಾಗಿ ಇಟ್ಕೊಳ್ಬೋದು. ಅದರಲ್ಲಿ ಮೊದಲನೇ ಮನೆಮದ್ದನ್ನು ನಾವು ನೋಡೋದಾದರೆ ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಇವೆರಡನ್ನೂ ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಕರಿಬೇವಿನ ಎಲೆಯ ರಸದಲ್ಲಿ ಕಲಸಬೇಕು. ಸ್ವಲ್ಪ ನೀರು ಹಾಕಿ ಜಜ್ಜಿ ಕರಿಬೇವಿನ ಎಲೆಯನ್ನು ರಸ ತೆಗೆದು ಆ ರಸದಲ್ಲಿ ಇದನ್ನು ಕಲಸ್ಕೋಬೇಕು. ಕಲಸಿ ಅದನ್ನು ತಲೆಗೆ ಲೇಪಿಸಬೇಕು. ತದನಂತರದಲ್ಲಿ ಒಂದು ತಾಸಿನ ನಂತರ ಅದನ್ನು ಅಂಟುವಾಳಕಾಯಿ ಅಥವಾ ಸೀಗೆಕಾಯಿಯಿಂದ ತಲೆಯನ್ನು ತೊಳಿಬೇಕು. ಇದೊಂದು ಮೆಥಡ್ಡು. ಇದನ್ನೊಂದು ಐದಾರು ತಿಂಗಳು ಮಾಡ್ಬೇಕು ಸತತವಾಗಿ, ವಾರಕ್ಕೊಂದ್ಸಲಿ ಅಥವಾ ಎರಡು ಸರಿ. ಈಗ ಮಾಡ್ತಾ ಬನ್ನಿ, ಚೆನ್ನಾಗಿ ಕೂದಲು ಕಪ್ಪಾಗ್ತಾ ಬರ್ತದೆ. ಅದನ್ನು ಚೆನ್ನಾಗಿ ಹೇರ್ ರೂಟ್ಸಿಗೆ ತಲುಪೋ ರೀತಿಯಲ್ಲಿ ಹಚ್ಚಬೇಕು. ಇದೇನು ಮಾಡುತ್ತೆ, ನಮ್ಮ ಕೂದಲಿನ ಜೀವಕೋಶಗಳಲ್ಲಿ ರಕ್ತ ಸಂಚಾರವನ್ನು ಹೆಚ್ಚಿಸಿ ಅಲ್ಲಿರ್ತಕ್ಕಂಥ ಮೆಲನೋಸೈಟ್ಸ್ ಅಂತ ಏನಿರ್ತವೆ, ಮೆಲನಿನ್ ಪಿಗ್ಮೆಂಟನ್ನು ಉತ್ಪತ್ತಿ ಮಾಡ್ತಕ್ಕಂಥ ಒಂದು ಜೀವಕೋಶಗಳಲ್ಲಿ ಮತ್ತೆ ಪುನರ್ಕ್ರಿಯಾ ಶಕ್ತಿಯನ್ನು ಜಾಗೃತಗೊಳಿಸಿ ಕೂದಲನ್ನು ಕಪ್ಪಾಗ್ತಕ್ಕಂಥ ಶಕ್ತಿಯನ್ನು ಇದು ನಮ್ಮ ಶರೀರದಲ್ಲಿ ಸೃಷ್ಟಿ ಮಾಡುತ್ತೆ. ಇನ್ನು ಎರಡನೇ ಮನೆ ಮದ್ದು ಅಂದರೆ ನಿಂಬೆ ಹಣ್ಣಿನ ರಸ ಮತ್ತು ಕೊಬ್ಬರಿ ಎಣ್ಣೆನ ಸಮ ಪ್ರಮಾಣದಲ್ಲಿ ಸೇರಿಸಿಕೊಂಡು ಅದನ್ನು ಅಪ್ಲೈ ಮಾಡೋ ಟೈಮಲ್ಲೇ ಸೇರಿಸ್ಕೋಬೇಕು, ಸೇರಿಸಿಡಬಾರ್ದು. ತಲೆಗೆ ಚೆನ್ನಾಗಿ ಹೇರ್ ರೂಟ್ಸ್ಗಳಿಗೆ ತಲುಪುವ ಹಾಗೆ ಮಸಾಜ್ ಮಾಡಬೇಕು. ಸ್ವಲ್ಪ ಸ್ವಲ್ಪ ತಗೊಂಡು ಹೀಗೆ ಹೇರ್ ರೂಟ್ಸಿಗೆ ಚೆನ್ನಾಗಿ ಹೋಗೋ ರೀತಿಯಲ್ಲಿ ಮಸಾಜ್ ಮಾಡ್ಕೋಬೇಕು. ಹೀಗೆ ಒಂದು ಪ್ರತಿನಿತ್ಯ ಮಾಡೋದು, ವಾರಕ್ಕೆ ಒಂದೆರಡು ಸಲ ತಲೆ ತೊಳೆಯೋದು, ಈ ಥರ ಮಾಡೋದ್ರಿಂದ ತಲೆ ಕೂದಲು ಚೆನ್ನಾಗಿ ಕಪ್ಪಾಗುತ್ತೆ.
ಅದು ಫ್ರಮ್ the ರೂಟೇ ಆಗ್ತಾ ಬರ್ತದೆ. ಆದರೆ ಒಂದು ಆರು ತಿಂಗಳು ಎಂಟು ತಿಂಗಳು ಪ್ರಯತ್ನ ಮಾಡಬೇಕು, ಒಂದೇ ತಿಂಗಳಲ್ಲಿ ಅದು ಕಷ್ಟ ಸಾಧ್ಯ. ಇನ್ನು ಮೂರನೇ ಮನೆ ಮದ್ದನ್ನು ನಾವು ನೋಡೋದಾದರೆ ಈ ಕಾಫಿ ಪೌಡ್ರ್ ಅಂತ ಬರುತ್ತೆ, ಒರಿಜಿನಲ್ ಕಾಫಿ ಪೌಡ್ರ್ ಇರಬೇಕು. ಆ ಕಾಫಿ ಪೌಡ್ರು, ಮೆಹಂದಿ ಮತ್ತು ಇಂಡಿಗೋ ಪೌಡ್ರ್ ಮೂರನ್ನು ಸಮ ಪ್ರಮಾಣದಲ್ಲಿ ಸೇರಿಸಿ ಅದನ್ನು ಚೆನ್ನಾಗಿ ಮಿಶ್ರಣ ಮಾಡಿಡಬೇಕು. ಅದನ್ನು ಯಾವುದ್ರಲ್ಲಿ ಕಲಸಬೇಕು ಅಂತ ಹೇಳಿದ್ರೆ, ನಿಂಬೆಹಣ್ಣಿನ ರಸದಲ್ಲಾದರೂ ಕಲಸ್ಬೋದು ಅಥವಾ ನೀರಲ್ಲಾದರೂ ಕಲಸಿ ಪೇಸ್ಟ್ ಮಾಡಿಟ್ಟು ಒಂದು ತಾಸಿನ ನಂತರ ಆ ಒಂದು ಪೇಸ್ಟನ್ನು ತಲೆಗೆ ಹಚ್ಚಿ ಮತ್ತೊಂದು ತಾಸು ಬಿಟ್ಟು ತಲೆ ತೊಳೆದ್ರಿಂದನೂ ಕೂಡ ತಲೆ ಕೂದಲು ಚೆನ್ನಾಗಿ ಕಪ್ಪಾಗ್ತಾ ಬರ್ತದೆ. ಈ ಮನೆಮದ್ದುಗಳು. ಇನ್ನು ಇದಿಷ್ಟೆಲ್ಲ ಮಾಡಿದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೆಲವರಿಗೆ ಇವೆಲ್ಲ ವರ್ಕ್ ಆಗ್ತಾ ಇರೋದಿಲ್ಲ. ಪ್ರತಿಶತ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತರಷ್ಟು ಜನರಿಗೆ ಇದು ವರ್ಕ್ ಆಗುತ್ತೆ. ಕೆಲವರ ಆ ಒಂದು ಕೂದಲುಗಳಿಗೆ ಇವೆಲ್ಲ ಸೆಟ್ ಆಗೋದು ಕಷ್ಟ ಆಗುತ್ತೆ ಮತ್ತು ಅವರ ಆಹಾರ ಪದ್ಧತಿ ಹಾಗೆ ಇರುತ್ತೆ. ಹಾಗೆ ಅಂಥವರು ನಮ್ಮಲ್ಲಿ ಒಂದು ಕೇಶ ಸಮೃದ್ಧಿ ತೈಲ ಅಂತ ನಾವು ತಯಾರಿಸಿದ್ದೇವೆ. ಅದು ಎಷ್ಟು ವಿಶೇಷವಾದ ತೈಲ ಅಂದರೆ ತಲೆ ಕೂದಲಿನ ಎಲ್ಲ ಸಮಸ್ಯೆಗಳು ಕೂಡ ಅದು ಒಳ್ಳೆಯ ಒಂದು ಪರಿಹಾರವನ್ನು ಒದಗಿಸುತ್ತೆ. ಬಿಳಿ ಕೂದಲಾದರೂ ಕೂಡ ಬಹಳ ಒಳ್ಳೆ ರಿಸಲ್ಟನ್ನು ನಾವು ಕಂಡಿದ್ದೀವಿ. ನೂರಕ್ಕೆ ನಾವು ತೊಂಬತ್ತೆಂಟು ಪರ್ಸೆಂಟ್ನಷ್ಟು ಜನರಿಗೆ ಆ ಕೂದಲಿನ ಬಿಳಿ ಕೂದಲಿನ ಸಮಸ್ಯೆಯಿಂದ ಹೊರಗಡೆ ಬಂದಿರೋದನ್ನು ಪ್ರಾಕ್ಟಿಕಲಾಗಿ ಕೊಟ್ಟಾಗ ನಮಗೆ ಅನುಭವ ಆಗಿದೆ. ಅಂಥ ಒಂದು ತೈಲ ನಮ್ಮ ಆಶ್ರಮದಲ್ಲಿ ನಮಗೆ ಸಿಗ್ತದೆ. ಬೇಕಂದರೆ ಅದನ್ನು ಕೂಡ ತಾವು ಬಳಸ್ಕೊಳ್ಬೋದು. ಒಟ್ಟಿನಲ್ಲಿ ಮತ್ತೊಮ್ಮೆ ಹೇಳೋದಾದರೆ ತಲೆ ಕೂದಲಿನ ಸಮಸ್ಯೆಯ ಕಾರಣಗಳನ್ನು ಸರಿಪಡಿಸ್ಕೊಳ್ಳೋದ್ರ ಜೊತೆಗೆ ಅದರ ಪರಿಹಾರದ ಮಾರ್ಗಗಳನ್ನು ಸರಿಯಾಗಿ ನಾವು ಅಳವಡಿಸ್ಕೊಂಡ್ರೆ ಅಂತಹ ಸಮಸ್ಯೆಗಳಿಂದ ನಾವು ಹೊರಗಡೆ ಬರ್ಬೋದು ಅಂತಕ್ಕಂಥ ವಿಚಾರವನ್ನು ತಿಳಿಸ್ತಾ, ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಗುಣವಾಗದ ಕಠಿಣ ಆರೋಗ್ಯದ ಸಮಸ್ಯೆಗಳನ್ನು ಯೋಗ ಆಯುರ್ವೇದದ ಮೂಲಕ ನಾವು ಸರಿಪಡಿಸ್ಕೊಳ್ಬೋದು. ಆದರೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೆ ಮಾತ್ರ ಅದು ಸಾಧ್ಯ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು.